ಕರ್ನಾಟಕ ಕುಸ್ತಿ ಸಂಘದ ವತಿಯಿಂದ ತಣ್ಣೀರುಬಾವಿ ಕಡಲ ತೀರದಲ್ಲಿ 2 ದಿನಗಳ ಕಾಲ ಆಯೋಜಿಸಿದ್ದ 2025ರ ರಾಜ್ಯ ಮಟ್ಟದ ಬೀಚ್ ಕುಸ್ತಿ ಚಾಂಪಿಯನ್ಶಿಪ್ ಯಶಸ್ವಿಯಾಗಿ ನೆರವೇರಿದೆ. ತಪಸ್ಯ ಫೌಂಡೇಶನ್ ಸಹಕಾರದೊಂದಿಗೆ ನಡೆದ ರಾಜ್ಯ ಮಟ್ಟದ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಮಂಗಳೂರು ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸುಮಾರು 110 ಕುಸ್ತಿಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, 15ಕ್ಕೂ ಹೆಚ್ಚು ನುರಿತ ಕುಸ್ತಿ ತಾಂತ್ರಿಕ ಸಿಬ್ಬಂದಿ ಸ್ಪರ್ಧೆಗಳನ್ನು ನಡೆಸಿಕೊಟ್ಟಿದ್ದಾರೆ. ವಿವಿಧ ದೇಹತೂಕದ ವಿಭಾಗದಲ್ಲಿ ಸ್ಪರ್ಧಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದ 46 ಕುಸ್ತಿಪಟುಗಳಿಗೆ ಪದಕ ಮತ್ತು ಪ್ರಮಾಣ ಪತ್ರವನ್ನು ವಿತರಿಸಿ ಗೌರವಿಸಲಾಗಿದೆ.
ರಾಷ್ಟ್ರ ಮಟ್ಟದಲ್ಲಿ ಕುಸ್ತಿ ಆಡಿದಂತ ಕುಸ್ತಿಪಟುಗಳಿಗೆ ಆಶೀರ್ವದಿಸ್ತಾ ಅಂತ ಕೇಳ್ಕೊತಾ ಇದ್ದೀನಿ. ಬನ್ರಮ್ಮ ಬೇಗ. ಎಸ್, ಮಂಗಳೂರಿನ ಕುಸ್ತಿಪಟುಗಳು ಇಬ್ಬರು ಸಹ ಬಹಳ ಅತ್ಯುತ್ತಮವಾದಂತ ಕುಸ್ತಿ ಇದು.
ಬಸವರಾಜ್ ಇಬ್ರು ಬನ್ನಿ. ಕಿರಣ್ ಬಸವರಾಜ್, ಕಿರಣ್ ಎನ್ ಮತ್ತೆ ಬಸವರಾಜ್ ಬರ್ಬೇಕು ಈಗ ಇದರ ಹತ್ರ. ಸ್ನೇಹ ಬಿನ್ಯಾಳ ಮತ್ತೆ ನಂದಿನಿ ಇಬ್ರು ಬರ್ಬೇಕಿಲ್ಲಿ.
ಹಲೋ.
50 ನಡೀತಿರುವಂತಹ ಕುಸ್ತಿ ಸ್ಪರ್ಧೆ 50 ಕೆಜಿ ವಿಭಾಗದ 17 ವರ್ಷ
ತಪಸ್ಯ ಫೌಂಡೇಶನ್ನ ಬೀಚ್ ಫೆಸ್ಟಿವಲ್ನ ಎರಡನೇ ವರ್ಷದ ಈ ಅವಧಿಯಲ್ಲಿ ಕರ್ನಾಟಕ ರೆಸ್ಲಿಂಗ್ ಅಸೋಸಿಯೇಷನ್
ಇನ್ನೊಂದು ಮೂರನೇ ಸ್ಥಾನಕ್ಕಾಗಿ ಕೃಷ್ಣ ಅಡಿನ್, ದಾವಣಗೆರೆ ರೆಡ್ ಕಾಸ್ಟ್ಯೂಮ್. ದಾನೇಶ್ ಗಲ್ಗಲ್ ಈ ಕಡೆ ಬರಿ ಬ್ರೋ. ದಾನೇಶ್, ದಾನೇಶ್.
ತಂಡ ಪಡೆದುಕೊಂಡಿದೆ. ಅಭಿನಂದನೆಗಳು.
Hello, state level.
Hello hello, ಅಭಿನಂದನೆಗಳು.
ನಿಮಗೆ ಅಭಿನಂದನೆಗಳು. ದಾವಣಗೆರೆ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ವಿಜಯಶಾಲಿಯಾಗಿದೆ. ಅಭಿನಂದನೆಗಳು ತಮಗೆ. ಅಭಿನಂದಿಸಿದ ಗಣ್ಯರಿಗೂ ಧನ್ಯವಾದಗಳು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.